ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾನು ಮತ್ತು ಈಶ್ವರಮಂಗಲದ HP petrol ಪಂಪ್ನ ಓನರ್ ಆಗಿರುವಂಥ ಸ್ವಸ್ತಿಕ್ ಅವರು, ಆನಂತರ ದೀಕ್ಷಿತ್ ಫೋಟೋಗ್ರಫಿ ಈಶ್ವರಮಂಗಲ, ನಾವು ಮೂರು ಜನ ಇವತ್ತು Kerala ದಲ್ಲಿದ್ದೇವೆ. Vitla ದ ಹತ್ತಿರ Bayar Kerala ದಲ್ಲಿದ್ದೇವೆ ಸ್ನೇಹಿತರೆ. ಒಂದು 4-4:30 ಗಂಟೆಗೆ ನಾವು ಮನೆಯಿಂದ ಬೆಳಿಗ್ಗಿನ ಸಮಯ ಮನೆಯಿಂದ ಹೊರಟಿದ್ದೇವೆ. ಈಗ ಗಂಟೆ 6 ಆಯಿತು. ವರ್ಷದಲ್ಲಿ ಒಂದು ದಿನ ಮಾತ್ರ ಓಪನ್ ಆಗುವಂತಹ ಒಂದು ವಿಶೇಷವಾದಂತಹ ಗುಹೆಗೆ ನಾವು ಇವತ್ತು ಹೋಗಲಿಕ್ಕಿದ್ದೇವೆ. ಮಕ್ಕಳು ಯಾವ ಥರ ಹೋಗ್ತಾರೆ ನೆಲದ ಮೇಲೆ, ಆ ಥರ ನಾವು ಈ ಗುಹೆ ಒಳಗೆ ಹೋಗಬೇಕು. ಒಳಗಡೆ ಫುಲ್ ಕತ್ತಲಾಗಿ ಉಂಟು. ಒಂದು ವರ್ಷದಿಂದ ನಾನು ಈ ಗುಹೆ ಒಳಗಡೆ ಹೋಗಬೇಕು ಅಂತ ಕಾಯ್ತಾ ಇದ್ದೆ. ಹೊರಡುವಾಗ ಸ್ವಲ್ಪ ಮಳೆ ಕೂಡ ಬಂತು. ಮಳೆಯ ಒಂದು ವೈಬೇ ಬೇರೆ, ತಂಪಾಗಿರುವಂತಹ ಒಂದು ಗಾಳಿ ಕೂಡ ಬೀಸ್ತಾ ಉಂಟು. ಈ ಒಂದು ಗುಹೆಯ ಒಳಗಡೆ ಹೋಗುವಂಥ ಈ ಸಂದರ್ಭದಲ್ಲಿ ಪ್ರಕೃತಿ ಕೂಡ ಒಂದು ತುಂಬಾ ಸಪೋರ್ಟಿವ್ ಆಗಿದೆ ಅಂತ ಹೇಳ್ಬೋದು. ಉಲ್ಲಾಸಮಯವಾಗಿರುವಂತಹ ವಾತಾವರಣ. ಬನ್ನಿ ಸ್ನೇಹಿತರೆ, ಹಾಗಾದರೆ ಗುಹೆ ಒಳಗಡೆ ಒಂದು ಸಲ ಹೋಗಿ ಬರುವ. ಎರಡು ಅಣ್ಣ ತಮ್ಮಂದಿರು ಬೆಳಿಗ್ಗೆ ಬೆಳಿಗ್ಗೆ ಹೊರಟಿದ್ದಾರೆ, FZ ಮತ್ತು ಯಮಹ RX 135. ಗುಹೆ ಒಳಗಡೆ ಏನಿದೆ, ಯಾವ ಥರ ಎಕ್ಸ್ಪೀರಿಯನ್ಸ್ ಎಲ್ಲ ಡೀಟೇಲ್ ಆಗಿ ಗುಹೆ ಒಳಗಡೆ ಹೋಗಿ ಬಂದ ನಂತರ ಕೊಡ್ತೇನೆ ಸ್ನೇಹಿತರೆ. ಇಲ್ಲೊಂದು ಮನೆ ಇದೆ. ಆ ಮನೆಯಲ್ಲಿ ನಮ್ಮ ಡ್ರೆಸ್ಸನ್ನೆಲ್ಲ ಬಿಟ್ಟು ಖಾಲಿ ಒಂದು ಶಾಲು ಹಾಕಿಕೊಂಡು ನಾವೀಗ ಹೋಗ್ತಾ ಇದ್ದೇವೆ. ಅಂಗಿ ಪ್ಯಾಂಟ್ ಯಾವುದಿಲ್ಲ, ಮಾನ ಮುಚ್ಚಲಿಕ್ಕೆ ಒಂದು ಶಾಲು, ಹೆಗಲ ಮೇಲೆ ಒಂದು ಶಾಲು ಹಾಕಿಕೊಂಡು ಹೋಗ್ತಾ ಇದ್ದೇವೆ ಈಗ. ಬೆಳಗ್ಗಿನ ಸಮಯ ಕಾಡು ದಾರಿಯಲ್ಲಿ ನಮ್ಮ ಪಯಣ. ಗುಹೆ ಒಳಗಡೆ ಹೋಗಿದ್ದಾರೆ, ಇಲ್ಲಿ ಬಾವಲಿಗಳು ತುಂಬ ಬರ್ತಾ ಉಂಟು. ಗೋವಿಂದ ಅನ್ನುವ ನಾಮಸ್ಮರಣೆ ಕೂಡ ಕೇಳ್ತಾ ಉಂಟು. ಇಲ್ಲಿ ಕಲ್ಲು ಮುಳ್ಳಿನಲ್ಲಿ ನಾವು ಬರಿಗಾಲಲ್ಲಿ ನಡೆದುಕೊಂಡು ಹೋಗಬೇಕು, ಚಪ್ಪಲಿ ಎಲ್ಲ ಹಾಕಲಿಕ್ಕಿಲ್ಲ. ಕಲ್ಲು ಮುಳ್ಳಿನ ದಾರಿ ಪರಮಶಿವ.
ಹಾಂ, ಇಲ್ಲ, ಮತ್ತು ಉಲೈ ಪೋಯರತ್ತ? ಉಲೈ ಪೋತಿರತ್ತೆ.
ಇಲ್ಲೇ ಗೊತ್ತಿಲ್ಲ, ಇಲ್ಲೇ ಕಾಂಡೆ 4 ಗಂಟೆ ಗೊತ್ತಿದೆ.
ಅದು ಪೋಯಿನದು.
ಹೋಯ್ನ ಸ್ವಲ್ಪ ನಿಂತಿತ್ತು.
ಐತೆ ಪೋಲಿಯ ನಮ್ಮಲ್ಲ, ಇತ್ತೆ ನಮ್ಮಲ್ಲ ಪೋಲಿಯ.
ಮುಲ್ಪರ್ ತೀರ್ಥ ಮೀತ್ ಐನೂಲ ಬಗ್ಗೆರ.
ನೆನವಲಾಯ್ತಾ?
ಮುಟ ಆಚಾಡ್ಯಾರ ಇದೆಯಾ? ಲೈಟ್ ಇದೆಯಲ್ಲ ಮಾಡಿಯಾರ?
ಮುಟ್ಟ ಲೈಟ್ ಬೋರ್ಡ್ ಒಂದು. ಅದು ಚೂರು ಬಂಗುಂಡು ನಾಷ್ಟ ಫುಡ್.
ನನ್ನ ತವರ.
ಬಂಗ ಅಂತ ಅಂಚ ಇದ್ದಿ ಬಂಗದಾನೆ ಜನ ಬರಂದು.
ಅವೇ.
ಸರಿ ಸಂಗತಿ ಗೊತ್ತಿತ್ತು.
ಹಾಂ.
ಆಯ್ನ ಬೇರೆ ಇಂಚ ಬೈರಸ್ ಅದಾಯ್ತಾನೆ.
ಮತ್ತು ನಮ್ಮ ಕೈ ಇಂಚ ಸೈಡ್ಗೆ ಮಲ್ಪನಾಗ.
ದಾಲ ಬೇಕಂತ ಮಿತ್ತಗ್ ಲೈಕನ್ ತಿರ್ತಗ್ ಲೈಕನ್ ತಿರ್ತನ್ ಕಾರ್ ಮಾತ್ರ ನೆಲಟಿತ್ತು.
ತಿಕ್ಕಿನೇನು ಬತ್ತೊಂದು.
ಅತ್ತು ಇಂಚ ಮೇರು ಅಂಚಿನ ಹೊರದಾಯ್ತಲ್ಲ ಪ್ರಾಣಿಲು ಮಣ್ಣಡಿ ಪುನಃ.
ಅಂಚಿನದಾಲನ್ನ ಏರೇ ಗೊತ್ತಾಪುನ ಕತ್ತಲೆಗೆ.
ಏರು ತೂತಿರ.
ಎಂತ?
ಐಕ್ಲ ಗೊತ್ತಾ ಒಂದು.
ಹಾಂ, ಮೂಲ.
ಬರ್ಪುಣ ಐತೆ.
ಅದು ಬಂದ್ ಮಾಡಿದ್ರೆ
ನಂಗೆ ಬೇತೆ ವಿಭೂತಿ ಬೋರ್ಡ್ ಅಂಟ ನಂಗೆ ಗೋಮಯತ ಮಲ್ಪೊಡು.
ಹಾಂ, ಸಾಧಾರಣ ಇತ್ತೆ ನಮ್ಮ ಗ್ರಂಥಿಗೆ ಅಂಗಡಿ ಆ ಸೈಡಿಗೆ ಪೋಂಟ ತಿಕ್ಕುನ ಪೂರ ಅವೇ ಗೋಮಯತ ಐನ್ ಇಂದು ಮಲ್ತ್ ಮಲ್ಪುನೆ ಪ್ರಾಸೆಸ್ ಮಲ್ತದೆ.
ಅವೇ ಅವೇ ಮೂಳಂಟ ನ್ಯಾಚುರಲ್.
ಹಾಂ,
ರಡ್ಡು ಗುಹೆ ಉಂಡು ಅವು
ಅವು ಬರೀ ತೀರ್ಥ ಸ್ನಾನ ಮಲ್ಪುನೆ.
ತೀರ್ಥ ಸ್ನಾನ ಐಟ್ ತೀರ್ಥ ಸ್ನಾನ ಮಲ್ತದ ನಮ್ಮ
ಹಾಂ ಹಾಂ, ಮುಲ್ಪ ಬರ್ತದೆ ರಡ್ಡುಲ ಕತ್ತಲೆ, ರಡ್ಡು ಕತ್ತಲೆ ಉಂಟು.
ಕತ್ತಲೆ. ಅವೇ
ಲೈಟ್ ಎಲ್ಲ ಇಂದುಲ ದಾಲ ದಿತ್ತ ಪೋಪುನ ಕ್ರಮ ಇಜ್ಜಿ.
ಅವೇ
ಪೋಪುನೆ ಇಂದು ಮಲ್ಪುನೆ, ಕಲೆಕ್ಟ್ ಮಲ್ಪುನೆ ಬರ್ಪುನೆ. ಬೊಕ ಜಾಸ್ತಿ ಜನ ಪೋಪು ಲೆಕ್ಕಲ ಇಜ್ಜಿ ಇಂದೆಟ್. ಜಾಸ್ತಿ ಜನ ಉಂಟು ಅಲ್ಪ ಪೋಪಿನ ಇಂದುಲ ಅಂಚನೆ ಉಂಡು, ಸಾದಿಲ ಅಂಚನೆ ಉಂಡು. ಬೊಕ್ಕ ಕಾರಿಗೆ ಗ್ರಿಪ್ ತಿಕ್ಕುಜಿ.
ಅವಳು ಮೂಳ.
ಹಾಂ, ಅವಕ್ಕೆ ಅವಕ್ಕೆ ಇಂದತ್ತ ಶೇಡಿ ಮಣ್ಣತ್ತ ಕಾರ್ ದೀರ್ ದೀರ್ ಕೂಡಲೇ ಅವು ಇಂದಾಪುಂಡು, ಜಾರೊಂದು ಪೋಪುಂಡು.
ಹಾಂ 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 ಜಾರಂತ ಹೋಪುಂಡು
ಆಕ್ಸಿಜನ್ ಉಪ್ಪುಂಡವುಲ
ಪತ್ತೊಡ್ದು ಜಾಸ್ತಿ ಪೋಂಟ ಬಾರಿ ಒಂತೆ ಬಂಗ ಆಪುಂಡು.
ಆಕ್ಸಿಜನ್.
ಆಕ್ಸಿಜನ್.
ಬೊಕ ಅಲ್ಪ ಉಲಯಿ ಪೋತು ಬೊಬ್ಬೆ ಇಂದು ಪೂರ ಪಂಡ ಉಂಡತ್ತ ಅವು ನಮಕ್ ಎಕ್ಕೋ ಆಪುಂಡು.
ಹ್ಞೂ ಹ್ಞೂ
ನಮ್ಮನೆ ಶಬ್ದ ಇಂದು ಎಕ್ಕೋ ಆತುಂಡತ್ತ ಒಂಜಿ ಎಲ್ಯ ಡಿಸ್ಟರ್ಬೆನ್ಸ್ ಲೆಕ್ಕ ಆಪುಂಡು. ಐಕೆ ಉಂಟು ಜಾಸ್ತಿ ಜನ ಪೋಡ್ಚಿ ಜಾಸ್ತಿ ಬರೋಡ್ಚಿ ಉಂಟು ಐತ ಉದ್ದೇಶ ಅವು.
ಹ್ಮ್
ಪೋತೆ ಜಾಸ್ತಿ ದೂರ ಇಜ್ಜಿ, ಇತ್ತೆ ಒಂಜಿ 50 ಮೀಟ್ರ್ ಉಪ್ಪು ಅಂದಾಜಿಡ್ ಪನ್ಪುನೆಂದಂಡ ಒಂಜಿ 50 ಮೀಟ್ರ್ ಉಪ್ಪು.
ಚೂರ
ಅಂಟ ಕತ್ತಲೆ ಆಯಿಗೋಸ್ಕರ ಎಂಕ್ಲೆಗ್ ಅಂಚ ಟೈಮ್ ಜಾಸ್ತಿ ಬೋಡುಂದು ತೋಜುನೆ ಅತೆ.
ಬೊಕ ಪನ್ಪೆರ್ ದೇವಸ್ಥಾನಡ್ ಒಂಜಿ ಉಂದು ಮನ್ಪೆರ್ ಅತೆ, ಕೊಪ್ಪರ ಮನ್ಪೆರ್ ಐತ ಭಸ್ಮ ಮೂಲು ತಿಕ್ಕುಂಡು
ಅಂಚ ಪನ್ಪೆರ್ ಐತ ಭಸ್ಮಂದ್ ಪನ್ಪೆರ್, ಬಟ್ ಅವು ಏತ್ ಮುಟ್ಟ ಅವು ಅವು ಇನ್ನು ಎಂಕ್ಲ ದಾಲ ಪನ್ಪುಜೆರ್.
ಅಲ್ಲ
ಕೆಲ ಪಂಡ ಅಂಚ ಪನ್ಪಿನ ಇಂದುಲ ಉಂಡು.
ದೇವಸ್ಥಾನ
ನಮ್ಮ Bayar ದೇವಸ್ಥಾನಡ್ ಇಂದು ದೀಡ್ಪೆರತ್ತ, ಕೊಪ್ಪರಿಗೆ ದೀಡ್ಪೆರತ್ತ, ಆ ಕೊಪ್ಪರಿಗೆದ ಬೊಣ್ಯ ದೆಪ್ಪುನ ಕ್ರಮ ಇಜ್ಜಿಗೆ.
ಪ್ರಸಾದ. ಹ್ಮ್ ಹ್ಮ್
ಸೊ ಅವು ಬೊಣ್ಯವು ಮುಲ್ಪ ಪ್ರಸಾದ ರೂಪಡ್ ಬರ್ಪುನೆ ಪಂಡತೆ ಅಂದಿಂಚ ಪ್ರಶ್ನೆ ದಿಡ್ನಾಗ ಒಂಜಿ ಆರ್ ಪಂತೇರು.
ಅಂಚ.
ಸೊ ಅಂಚಿನ ಒಂಜಿ ಕೆಲವರಿಗೆ ಅಂಚಿನ ನಂಬಿಕೆ ಎಲ್ಲ ಉಂಡು.
ಹ್ಮ್
ನಮ್ಮ ಐನ್ ಇಜ್ಜಿಂದ ಪನ್ಪಿ ಲೆಕ್ಕಲ ಇಜ್ಜಿದ ಪಂಡ ಅವು ಜನರ ನಂಬಿಕೆ ಆತ
ಹ್ಮ್
ಅಲ್ಲಿ ಭಸ್ಮ ದೆಪ್ಪೆರಜ್ಜ ಅಲ್ಲಿ ಭಸ್ಮ ಕಮ್ಮಿ ಆವೊಂದಿಪ್ಪುಂಡ
ಇಜ್ಜಿ. ಅವು ಅಲ್ಪ ಭಸ್ಮ ದೆಪ್ಪುನ ಕ್ರಮ ಇಜ್ಜಿ.
ಅತ್ತ ಅವರು ಕಮ್ಮಿ ಆವೊಂದಿಪ್ಪುಂಡ ಅತ್ತು ನಂಗೆ ತೋಜಿ ಲೆಕ್ಕ ಗೊತ್ತಾಪುಜಿ.
ಅವು ಅವು ಇಂಚಿನ ಅಂದ್ ಎಂಕ್ ಗೊತ್ತುಜ್ಜಿ. ಅಂಡ ಅಲ್ಪ ಭಸ್ಮ ಇತ್ತೆ ನಮ್ಮ
ಅವೇ
ದೆಪ್ಪುಜೆ
ಅವೇ
ಬೇತೆ ಇಂದು ಮಲ್ತುಂಡ ಇಂದು ಸೂ ಕೊರ್ನ ಇಂದು ಪೂರ ಇಂದಾಪುಂಡದ ಬೊಣ್ಯ ಇಂದು ಪೂರ ದೆಪ್ಪುನ ಕ್ರಮ ಉಂಡು.
ಅವೇ ಅಂದ್ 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 ಅತ್ತ ಅಲ್ಲ ಅವೇ ದಿಂಜ ಅಂತ ಪೋಯ್ಲೆಕ್ಕನೆ ಜಾಸ್ತಿ ಅಂಡು ಜಾಸ್ತಿ ಅಂಡು ಅಲ್ಲಿ ಆಪುಂಡ
ಅಲ್ಪ ಅಂಚ ದೆಪ್ಪುನ ಕ್ರಮ ಇಜ್ಜಿ. ಹಾಂ ಇಜ್ಜಿ, ಅವು ಐತ ಒಂಜಿ ಆ ಸ್ಥಳದ ಇಂದು ಅಂಚ ಅಂಚ ದೆಪ್ಪೊಡುಂದು ತೋಜುನ್ಲ ಇಜ್ಜಿ.
ಅವು ಒಂಜೇ ಲೆಕ್ಕ ಇಪ್ಪುಂಡು. ಅವೇ ಒಂಜೇ ಲೆಕ್ಕ ನಾರ್ಮಲ್ ಆತು.
ಐಕೋಸ್ಕರ ಹಾಂ ಐತಂದು ಅಂದ್ ಪನ್ಪುನ ಯಾನ್ ಕೇಂತೆ ಪಂಡ ಎಂಕ್ ಎಂಕ್ ಐತ ಬಗ್ಗೆ ಜಾಸ್ತಿ ಮಾಹಿತಿ ಇಜ್ಜಿ.
ಅವೇ ಅವೇ
ಪನ್ಪುನೆ ಅಂತ ಮತ್ತೆ ಬಾಕಿ ಬಾಕಿ ಪೂರ ಒಂಜಿ ಜನರನ್ನ ನಂಬಿಕೆ ಅತ್ತ.
ಅವೇ ಬೊಕ ವರ್ಷಟ್ ಒಂಜಿ ದಿನ ಮಾತ್ರ ಇದೆ
ಹೌದು.
ಹಾಂ, ವರ್ಷಡ್ ಒಂಜಿ ದಿನ ಮಾತ್ರ.
ಬದಿಯನ್ನು ಅಂಟ ಇತ್ತೆ ಚೌತಿದ ದುಂಬುತ ಅಮಾವಾಸ್ಯೆ ತಾನ್ಯ.
ಹ್ಞೂ ದುಂಬು ಮಾಂತ ಊರುದಕ್ಲು ಮಾತ್ರ ಇತ್ತಿನ, ಬೇತೆ ಪರ ಊರುದ ಜನಲ ಎಲ್ಲ ಆತ್ ಬರುವಂತಿಜ್ಜಾಂಡ್. ಬೊಕ ಗೊತ್ತಿತ್ತಿನ ಫ್ಯಾಮಿಲೀಸ್ ಮಾತ್ರ ಮುಲ್ಪ ಈ ನೀರೆ ಕರೆತ ಮೆಕ್ಲೆನ ಮಾತ್ರ ಬರೊಂದಿತ್ತಿನಿ.
ಉಂದು ಕಾಂಡೆ ಏತಂಟೆ ಓಪನ್ ಆಪುನ?
ಅತ್ ಅವು ಓಪನ್ ಅವು ಇಂದೆತ್ತ ಪ್ರಕಾರ ಸೂರ್ಯೋದಯದ ಇಂದೆತ್ತ ಪ್ರಕಾರ.
ಹಾಂ ಹಾಂ ಸೂರ್ಯೋದಯ ಅನ್ನಾಗ ಮೂಲು ಸುರುಕು ಏರು ತಂತ್ರಿಲಿ ಮುನಿಯರ್ ಪೇರ ಏರು ಮಾಮೂಲು
ಹಾಂ, ದಾಲ ಇಜ್ಜಿ, ಸಾಧಾರಣ ಇಲ್ಲದಕ್ಲು ಪೋಪಿನ ಕ್ರಮ.
ಅವೇ
ಅಂಚಲ ಐತೆ ಕಾರಣಾಂತರ ನಮಕ್ ಪೋಯೆರ ಆಯಿಜಿ ಏರ್ ಪೋಪೆರ್ ಅಕ್ಲು ಅಂಚ.
ಅಕ್ಲು ಅವೇ ಅಂಡ ಸುರುಕು ಅಂಡ ಗೊತ್ತಿತ್ತು ಪೋಡು ಮುಲ್ಪದಾಕ್ಲು ಅಕ್ಲ ಪಿರವಟ್ಟು ಬಾಕಿದಾಕ್ಲು.
ಹಾಂ ಹ್ಞೂ ಅಂದೆ.
ಇತ್ತೆ ಏತು ಒಂಜಿ ಬ್ಯಾಚ್ ಪೋತೀರಾ ಅಲ್ಲಿ?
ಹಾಂ, ಇತ್ತೆ ಒಂಜಿ 10 ಜನ ಪೋತೇರು ಅಕ್ಲು.
15 ಮಿನಿಟ್ಸ್ ಓಡ ತಗೋದು ಬರ್ರ 15-20 ಮಿನಿಟ್ಸ್
ಹಾಂ, ಅಯ್ಯ ಆತು ಯಾರುಜಿ, ಅರ್ಧ ಅರ್ಧ ಮುಕ್ಕಾಲು ಗಂಟೆ ಬೋಡು.
ಅರ್ಧ ಗಂಟೆ ಬೋಡ.
ಅವು ದಾಯೆ ಪಂಡ ಆತ್ 10 ಜನಕ್ಕೆ ಅಲ್ಪಡ್ದು ದೆತ್ತದು ಕೊರ್ಪುನೆಂದು ಪಂಡ ದಾಲ ಪತ್ತೊಂದು ಪೋಪುಜೆರ್.
ಹ್ಞೂ
ಒಂಜಿ ಎಲ್ಯ ಕುಟ್ಟಿ ಮಾತ್ರ ಪತ್ತೊಂದು ಪೋಪುನೆ ಅಕ್ಲೆ.
ಹಾಂ ಹಾಂ ಹಾಂ
ಐನ್ ದೆತ್ತದು ತೂದು ಅವು ಕರೆಕ್ಟ್ ಎಡ್ಡೆ ಉಂಡ ಅವು ಅಲ್ಪ ಪಂಡ ಕಣ್ಣಂದಾಜಿಡ್ ಇದೆ ಗೊತ್ತಿತ್ತಿನಕ್ಲೆ ಗೊತ್ತಾಪುಂಡು.
ಗೊತ್ತಾಗ
ಇತ್ತೆ ಒಂಜಿ ಒಂಜಿ ಗಟ್ಟಿ ತಿಕ್ಕಂಡಿತ್ತುಂಟ ಐನ್ ಒಂತೆ ಇನ್ನು ಮಲ್ತೆತ್ತೆ ತೂಂಡ ಉಂಡತ ನಮಕ್ ಸಾಧಾರಣ ಗೊತ್ತಾಪುಂಡು. ಅವು ಆತ್ ಫೈನ್ ಇಂದುಪ್ಪುಂಡು. ಒಂತೆ ಇಂದಿತ್ತುಂಡ ಐಟ್ ಮಿಕ್ಸ್ ಉಂಡು ಒಂದು
ಮಣ್ಣು ಮಿಕ್ಸ್
ಹಾಂ
ಮಿಕ್ಸ್ ಉಂಟ ಮಣ್ಣದ ಮಿಕ್ಸ್ ಆದ್ ಇಂದಾದು ಅವಿರ ಬನ್ನ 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 ಗೊತ್ತಾಪುಂಡು.
ವಿಭೂತಿ ನಾಡು
ಎಲ್ಲ ಅಕ್ಲೆಟ ಕೇಂಡುಂಡತ ಐತ ಕಲರ್ ಬೊಕ್ಕ ಐತ ಇಂದು ಪೂರ ಒಂಜಿ ಐಕ್ ಒಂಜಿ ಎಲ್ಲಿ ಐಡಿಯಾ ಉಪ್ಪುಂಡು.
ಹ್ಞೂ
ಅಂಚ
ಅಲ್ಪ ಉಲೈ ಜಾಗೆ ಉಂಡ ಉಂತುಲೆಕ ಇಜಿ ಇಂಚನೆ ಸಪುರಡೆ
ಉಂತಲಕ್ಕೆ ಉಂತಲಕ್ಕೆ ಜಾಗ ಉಪ್ಪು ಉಂತಿಯರ ಅಲ್ಪ ಉಂತಿಯರ ಆಪುಂಡು ಸ್ಟ್ರೈಟ್.
ಉಲೈ ಸ್ಪೇಸ್ ಉಂಡದು 10 ಜನ ಪೋದು.
ಹಾಂ, ಸ್ಪೇಸ್ ಉಂಡು. ಅಂಡ ಆತ್ ಆತ್ ಏತ್ ಎತ್ತರ ಉಂಡು ಆಪಿನ ಆ ಒಂಜಿ ಇಂದು ಏರೆಗ್ಲ ಇಜ್ಜಿ.
ಹ್ಞೂ ಹ್ಞೂ ಏತ್ ಜಾಗೆ ಉಂಡು ಅಂಚಿನ
ಏತ್ ಜಾಗೆ ಉಂಡು ಇಂದು ಪನ್ಪುನ ಕತ್ತಲೆ ಅತ್ತ ಐತ ಬಗ್ಗೆ.
ಅಂದ ಪೋಪುನ ಸಾದಿ ಸಪುರ ಉಲೈ ಚೂರು ಗ್ಯಾಪು
ಹಾಂ, ಆ ಪಂಡ ಅವು ಸಪೂರಲ್ಲ ಅತ್ತ ಮಿತ್ತು ತಿರ್ತು ಮಿತ್ತು ತಿರ್ತು ಇತ್ತು ಲೆಕ್ಕ ಉಂಡು.
ಅಂಚ ಉಂಡದ. ಹ್ಞೂ ಹ್ಞೂ
ಸೊ ಒರ ಇನ್ನು ಮಲ್ಪೊಡು ಬೊಕ್ಕ ಉಳಾಯಿ ಪೋನಾಗ ಒಂತೆ ಒಂತೆ ಅಗೆಲ ಉಂಡು ಉಳಾಯಿ.
ಹ್ಞೂ ಹ್ಞೂ
ಸೊ ನಮಗ್ ಗೊತ್ತಿತ್ತಿನ ಸಾದಿ ಇತ್ತಿನ ಗೊತ್ತಿತ್ತಿನ ಕಲಿತನ ಸ್ಟ್ರೈಟ್ ಪೋಪೆರ್. ಇದು ಇಜ್ಜಿಂದಂಟ ಒಂತೆ ಪರಡು ಉಂಟು ಪೋವೊಡು ಆಪುಂಡು ಅತೆ.
ಪರಡೊಂದು ಪೋವಡ.
ಗೆಲೆ
ಗೊತ್ತಿತ್ತಿನಕ್ಲೆಗ್ ಒಂದು ಉಂಟು. ಹಾಂ, ಇಂಚ ಉಣ್ಣಾಗ ಇಂಚ ಒಂಜಿ ಹಾಂ ಕರಿ ವರ್ಷ ಪೋನಾಗ ಈ ಮುಲ್ಪ ಒಂಜಿ ಮಲ್ಲ ಕಲ್ಲು ಇತ್ತುಂಡು, ಐನ್ ಪತ್ತೊಂತು ಪೋಂಟ ಸರಿ ಪೋಪುಂಡು ಅಂಚ. ಅವೊಂಜಿ ಊಹೆತ ಮಿತ್ತ್ ಪೋಪುನೆ ಆತ.
ಅಂದಾಜು ಒಂಜಿ ಮುಂಚ ಜರಿತಿತ್ತು ನಾವು ಆನಿ ದುಂಬುಡ್ತೆ ಉಂಡ ಒಂಜಿ ಸೈಡ್
ಅವು ಸುಮಾರು ಸುಮಾರು ಕಾಲಡ್ದೆ ಉಂಡು.
ಉಂಡ ತಂಚನೆ.
ಇಂದು ಇಂದೆತ್ತ ಭಾಗ ಅತ್ತೆ ಬೇತೆ.
ಹಾಂ ಒಬ್ಬೈತೆ ಸೈಡ್ ಆತ.
ಹ್ಞೂ ಹ್ಞೂ
ಉಲೈತೆ ಯಾರಿಗೆ ಗೊತ್ತಿತ್ತನಾರಿಗೆ ಪೋಂಟ್ಲ ಅವು ಮಣ್ಣು ಒಂದು ಭಸ್ಮ ಪತ್ತದ ಅಂದಾಜಿ ಮಾಲ್ತಾನೆ ಗೊತ್ತಾಪುನ ಏನಾಡೆತ್ತಿಯೇ ಅಂದ್.
ಹಾಂ, ಸಾಧಾರಣ ಅಂಚನೆ.
ಸಾಧಾರಣ ಅವೇ.
ಅಕಲೆ ಇಂಚನೆ ಉಂಟ ಅವು ಮೂಜಿ ಮೂಜಿ ಒಂಜಿ ಎಲ್ಲಿ ಇಂದೆತ್ತ ಲೆಕ್ಕ ಉಂಡು.
ಅನುಭವ. ಹಾಂ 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 ಹಾಂ.
ಐಟ್ದ ಬಕ್ಕ ತಿಕ್ ಎಡ್ಡೆ ಇಂದೆತ್ತ ತಿಕ್ಕುಂಡು ಪನ್ಪಿನ ಒಂಜಿ ಇಂದು.
ಅಡೆತ್ತೊಂದು ಬತ್ತೆ ಅಂದ್ ಒಂಜಿ.
ಹಾಂ, ಅವು ಐನ ದೆತ್ತದ ಇತ್ತೆ 10 ಜನ ಪೊಂಡ 10 ಜನಕ್ಲ ಬೋರ್ಡ್ ಐನಾತ್ ಒರಿಯನೇ ದೆತ್ತು ಕೊರಡತ್ತ.
ಅವೇ ಕೊರೊಡು ಅವೇ.
ಅಂಚ ಆಗೆಲ್ಲ ಇಜ್ಜಿ ನಮ್ಮ ಪೋಪಿನ ಕ್ರಮ ಪಂಡ ಒರಿಯನೆ ಪಿರ ಒರಿಯನೆ ಪಿರ ಒರಿಯತ್ತ.
ಅವೇ ಅಂದ್.
ಅಪಗ ಅಲ್ಪ ನಮಕ್ ಎಂಚಿನ ಗೊತ್ತಿಜ್ಜಿ. ಇತ್ತೆ ಒಂಜಿ ಫಸ್ಟ್ಗ್ ಪೋಯಿನ ರಡ್ಡ್ ಮೂಜಿ ಜನ ದೆತ್ತದ ಪಿರವು ಇತ್ತಿನ ಅಕ್ಲೆಕ್ಲ ಕೊರೊಡು.
ಹಾಂ,
ಅಂಚ ಇಜ್ಜಿಂದಂಟ ಅವು ಮಾಂತ 10 ಜನ ಪೋತ ಆಡೆ ದೆತ್ತದ ಬರ್ಪುನ ತಿಂಡು ಬಂಗ ಉಂಡು.
ಸರಿ ಆಪುಜಿ. ಬಂಗ ಉಂಡು ಅವೇ.
ಎಂಡದುಂಡೈಕ್ ಎಂಡ್
ಅವು ಗೊತ್ತುಜ್ಜಿ.
ಅತ ಪೋಯಿನಾಗ್ಲೈತೆ ಇರ್
ಹಾಂ,
ಲೈಟ್ ದಾಲ ಇತ್ತು.
ಪೋತಿಜಾರೆ
ಯಾ ಹೌದು, ಪೋ ಎಂಡಂದು ಗೊತ್ತಾಪುಜಿ ಅತ್ತ. ನಮ್ಮ ಒಂಜಿ ಕತ್ತಲೆ ಅತ್ತ.
ಅಂಚದ ಇತ್ತೆ ಪೋಣಗೈತೆ ಗೋಡೆ ಇಂದು ತಿಕ್ಕುಂಡದ
ಇತ್ತೆಲ್ಲ ದುಂಬು ಪೋಯೆರ್ ಅಕ್ಲೆಗ್ ಸಾದಿ ತಿಕ್ಕುಂಡ.
ಪೋಪುನಕ್ಲೆಗ್ ಪೋವೊಳಿ, ನಮಗ್ ಗೊತ್ತುಜ್ಜಿ ಅವು ಎಂಚಿನ.
ಹಾಂ, ಅವೇ
ನಮ ನಮಕ್ ಎಂಚಿನ ನಮಕ್ ಪೋಪುನೆ ಅವೆ ಆತ ಪತ್ತೊಂದು ಬರ್ಪುನೆ ಮಾತ್ರ ನಮ್ಮ ಮಲ್ತ.
ಅವೇ ಅವೇ.
ಐಕೋಸ್ಕರ ನಮಕ್ ಐತ ಉಳೈತ ಕಲ್ಪನೆ ಇಜ್ಜಿ ಎರೆಗ್ಲ.
ಉಂದು ಇಜ್ಜಿ. ಏತು ವರ್ಷ ತಿಂಚಿ ಪೋಂದುಲ್ಲೆರ್ ಅಂದಾಜಿ?
ಓ ಏತ್ ವರ್ಷದಂದು
ಈರೊಂಜಿ ಅಂದಾಜಿಟ್?
ಎನ್ನ ಅಜ್ಜರ್ನ ಕಾಲಡ್ದಲ ಪೋವೊಂದುಲ್ಲೆರ್ ಪನ್ಪಿನ ಕೇಂತೇನೆ.
ಹಾಂ, ಅಪಗಲ ಇಂಚನೆ ಇತ್ತೆ ಪೋವೊಂದುಲ್ಲೆರ್ ಜಾಸ್ತಿ ಇದಲ್ಲ ಅವೇ.
ಹಾಂ,
ಉಂದು ಮೂಲವು ಬಾಯರ ದೇವಸ್ಥಾನ ಏತು ದೂರ ಉಂಡು ಮುಲ್ಪರ್ದ್?
ಮುಲ್ಪಡ್ದು Bayar ದೇವಸ್ಥಾನ ಒಂಜಿ 4 ಕಿಲೋಮೀಟರ್, 4
5
ಐಟ್ ಅಂಚಿ ಪೋಡು
12
ಕಿಲೋಮೀಟರ್ ದಾನ
ರೈಟ್ ಪೋಡು.
ಕಿಲೋಮೀಟರ್ ಇತ್ತೆ ಮಾರ್ಗಡೆ ಪೋಪುನ ಇತ್ತೆಂಟ. ಅವು ನಮ್ಮ ಹೂ ಇತ್ತುಂಟಲ್ಲ, ದೇವರಿಗೆ ಹೂ ಪೂ ಪಾಡುವ ಬಂಟ ಅವು ಆ ಪೂ ಒಂದು ಶ್ರೇಷ್ಠವಾದ ಉಪ್ಪುಡು, ಐಕೋಸ್ಕರ ಪಾಡುನ.
ಅಂದ್.
ಅಂಚ ನೆಲ್ಲಿ ಸೊಪ್ಪುಲ ಒಂಜಿ ಶ್ರೇಷ್ಠವಾಯಿನ ಒಂಜಿ ಉಪ್ಪುಂಡು.
ಉಂದೇನು?
ಅವು ಈತೆ ನಮ್ಮ ಈತೆ ಎತ್ತರಡ್ದು ನೀರು ಬರೊಂದಿತ್ತುಂಡು.
ಹಾಂ ಹಾಂ ಹಾಂ.
ನಮ್ಮ ಅಲ್ಪ ಅಲ್ಪ ಏನು ಬತ್ತದ ನಮ್ಮ ಇತ್ತೆ ಮಿತ್ತು ಬತ್ತಾತ, ಮಿತ್ತು ಬನ್ನ ಮಲ್ಲ ಕಲ್ಲದ ರಾಶಿ ಬೂರ್ದುಂಡತ್ತ, ಅವು ಪೂರ ಮಿತ್ತಿತ್ತುಂಡು.
ಅಂದ್ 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 ಅಂದ್. ಪ್ರಾತಿತ ಮುರ್ಕುದುಂಡು ಫುಲ್ ಕವರ್ ಆತ್.
ಆತಿತ್ತೆ ಮುರ್ಕುದುಂಡು. ಅಷ್ಟೇ. ಇದು ನಮಕ್ ಎಂಚಿನ ಗೊತ್ತುಂಡ, ನಮಕ್ ಎಂಚ ಉಂಡು ಕಲ್ಪನೆ ಇದು.
ಅಂದ್ ಲೈಟ್ ದಾಲ ಪಾಡ್ದ್
ಕಣ್ಣು ಕಾಣಂದೆ ತೋಜಂದೆ ನಾಯಿಗೆ ಒಂಜಿ ಆನೆ ಎಂಚ ಉಂಡು ಒಂದು ತೂಪಿನ ಕ್ರಮ. ಆಯೆ ಸೊಂಡಿಲು ಮುಟ್ಟಂದು ಆನೆ ಸೊಂಡಿದ್ದ ಲೆಕ್ಕನೆ ಉಂಡು. ಅಂಚ ಇಂದ ಉಳಾಯಿ ಏತು ಉಂಡು ಏತು ಅಗಲ ಉಂಡು ಪನ್ಪಿನಲ್ಲ ಒಂಜಿ ಅಂಚಿನ ಒಂಜಿ ಕತೆ.
ಉಲಯಿ ಪೋನೆ ಒರಿ ಒರಿಯ ತಿಕ್ಕುತ ಅಂದಾಜಿಟ್ ಯಾನ್ ವಾಪಸ್ ಬರ್ಪೆಂಡತ್ ಬೇತೆ ಬೇತೆ ಸೈಡ್ ಪೋವ ಅನ್ಪುನ ಪೋಡಿಗೆಲ ಇಪ್ಪು.
ಇಜ್ಜಿ, ಅಂಚ ಇಜ್ಜಿ, ಬರ್ತದೆ ಒಂಜಿ ಸೈಡ್ ಆತ ಡಿವಿಯೇಷನ್ಸ್ ಇಜ್ಜಿ.
ಒಂಜಿ ಸಾದಿ ಅಂಚೆ ತತ್ತತ್ ಇಜ್ಜಿ ಆತ ಸ್ಟ್ರೈಟ್
ಪೋತನಾಯ ಎಂಚ ಸೈಡ್ ಆ ಸೈಡ್ಗೆ ಬತ್ತದ ಬತ್ತುಂಟಲ್ಲ ಉಂಡತ್ತ ಎಕ್ಸಿಟ್ಗೆ ಬರೊಳಿ ಹೇಳಿದ್ರೆ ಅದು ನಮಗೆ ತಲೆಗೆ ಹತ್ತುದೇ ಇಲ್ಲ.
ಎಕ್ಸಿಟ್ ಬರ್ಪುಂಡು
ಈಗ ನೀವು ಅಲ್ಲಿ ಒಳಗೆ ನೋಡಿ ಬರುವಾಗ, ಒಳಗಿಂದ ಅಲ್ಲಿ ಬರುವಾಗ ಉಂಟಲ್ಲ, ನಿಮಗೆ ಹಿಂದೆ ನೋಡಲಿಕ್ಕೆ ಇಲ್ಲಲ್ಲ ನಿಮಗೆ.
ಅದು ಇಲ್ಲ
ಅಷ್ಟಾಗುವಾಗ ಎದುರು ನಿಮಗೇನು ಕಾಣುವುದಿಲ್ಲ.
ಕಾಣುದು ಅಂದಾಜಿಗೆ.
ಅಷ್ಟಾಗುವಾಗ ನಿಮಗೆ ಒಂದು ಸಣ್ಣ ನಕ್ಷತ್ರ ಕಂಡ್ರೆ ಕೂಡ ಅದೊಂದು ದೊಡ್ಡ ಬೆಳಕು ನಿಮಗೆ ಅಲ್ಲಿ. ಹಾಗೆ ಇಲ್ಲಿ ಸಹ ಹಾಗೆಯೇ.
ಹಿಂದೆ ತಿರುಗಿ ನೋಡುವಾಗ ಒಂದು ಸಣ್ಣದು ಕಾಣ್ತದೆ, ಅಷ್ಟಾಗುವಾಗ ಹಾ.
ಆಯ್ತು.
ಏನು
ಅದು ಮೇಲೆ ಸೈಡಲ್ಲಿ ಇರುವುದು, ಅದು ಕುಸಿದು ಬಿದ್ದಾಗಿ ಬಿದ್ದಿರ್ತದೆ. ಅದನ್ನು ತಗೊಂಡು ಬರುದು, ಹೆಕ್ಕೊಂಡು ಬರುದು.
ಅದು ಎಷ್ಟು ತೆಗೆದ್ರು ಖಾಲಿ ಆಗುದಿಲ್ಲ ಮೇಲೆ ಎಲ್ಲ?
ಖಾಲಿ ಆಗಲಿಲ್ಲ ಎಷ್ಟು ಚೆನ್ನಾಗ.
ಅಂದರೆ ನಮಗೆ ವರ್ಷದಿಂದ ವರ್ಷಕ್ಕೆ ಹೋಗುವಾಗ ಅದು ಮೇಲೆ ಹೋಗ್ತಾ ಉಂಟು ಫೀಲ್ ಆಗ್ತದೆ ಅಥವಾ ಒಂದೇ ಲೆವೆಲ್?
ಅದೇ ಅದೇ ಲೆವೆಲಲ್ಲಿ ಕಾಣ್ತದೆ ನಮಗೆ, ಅದು ಜಾಸ್ತಿ ಇದಾದ ಹಾಗೆ ಕಾಣುದಿಲ್ಲ. ಅದು ಅನಾದ ಕಾಲದಿಂದ ಹೋಗ್ತಿದ್ದಾರೆ, ಎಷ್ಟು ಯಾವಾಗದಿಂದ ಅಂತ ಹೇಳಿದ್ರೆ ನಮಗೆ ಹೇಳಲಿಕ್ಕೆ ಆಗುದಿಲ್ಲ.
ಇಂದ ನೆನಪು ಪಡು, ನಿಕ್ ನೆನಪು ಪಡು.
ಮನೆ ಇಲ್ಲ. ಇದು ನಮ್ಮದೇ ಜಾಗಕ್ಕೆ ಬರ್ತದೆ.
ಎಷ್ಟು ಜನ ಬರ್ತಾರೆ ಸಾಮಾನ್ಯವಾಗಿ ವರ್ಷದಲ್ಲಿ?
ಸಾಧಾರಣ ಅಂತಂದ್ರೆ ಊರಿನವರೇ ಹೆಚ್ಚಾಗಿ ಬರುವುದು. ಅಂದರೆ ಸೂತಕ ಎಲ್ಲ ಇರೋ ಟೈಮಲ್ಲಿ ಯಾರು ಹೋಗುದಿಲ್ಲ. ಈಗ ಈ ಸಲ ಜನ ಕಡಿಮೆ, ಯಾಕಂತ ಹೇಳಿದ್ರೆ ಸೂತಕ ಎಲ್ಲ ಉಂಟು ಇಲ್ಲಿ ಹತ್ತಿರದ ಮನೆಯವರಿಗೆಲ್ಲ.
ಸೂತಕೆಲ್ಲ
ಹೊರಗಿಂದ ಬರ್ತಾರೆ, ಹೊರಗಿಂದ ಒಂದು 25ರಿಂದ 30 ಜನ ಬರ್ತಾರೆ ಅಷ್ಟೆ.
ನಮ್ಮ ಚೀಲ ಎಲ್ಲಿ ಆಯ್ತು ಮಾರ್ರೆ?
ಅದರ ಮೇಲೆ ಅವರು ಕೂತಿದ್ದಾರೆ.
ಆಗಮಿಸನೆ ಗಣೇಶು ಗಜಮುಖನೇ ಗಣಪತಿಯೇ ನಿನಗೆ ವಂದನೆ. ಗಜಮುಖನೇ ಗಣಪತಿ, ಶ್ವಾಸ ಮೊದಲೇ ಸಿಗುವುದಿಲ್ಲ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ. ಎಲ್ಲಿ ಮಾರ ಹೇಳಿದ್ರೆ ನಿಲ್ಲಿಸು ಮಾರ, ನಾನಾಗೆ ಒಂದೇ ಇವರು ಶ್ವಾಸ ಹಾಗೆ ಪದ್ಯ ಹೇಳಿದ್ರೆ ಆಗುದಿಲ್ಲ ಅಂತ, ಅವರಿಗೆ ಶ್ವಾಸ ಸಿಗುದಿಲ್ಲ. ಹೇಳಿದ್ರೆ ಅರ್ಥ ಆಗುದು.
ಅಲ್ಲಿ ಮಾತಾಡಬಾರದು ಜಾಸ್ತಿ.
ಐನಾರ್ದು ದೆಕ್ಕಲು ಪಡ ಪಡ ಅವು ಆಪದ ಇಂದು ಬರ್ ಅವು.
ನಾವು ಗುಹೆಯ ಒಳಗಡೆ ಹೋಗಿ ಬಂದೆವು. ನಮ್ಮ ಜೊತೆ ಇದ್ದವರು ಒಬ್ಬರು ಗುಹೆ ಒಳಗಡೆ ಬಿದ್ದೇ ಬಿಟ್ಟರು. ನನಗೆ ಸಡನ್ನಾಗಿ ಗುಣಕ್ಕೆ ಒಮ್ಮೆ ನೆನಪಾಯಿತು. ಅಷ್ಟೊಂದು ಭೀಕರವಾಗಿರುವಂತಹ ಗುಹೆ ಒಳಗಡೆ ಬಿದ್ದರೆ ಎಲ್ಲಿ ಹೋದರು ಅನ್ನುವ ಮಾಹಿತಿ ಕೂಡ ಸಿಗುವುದಿಲ್ಲ. ಗುಹೆಯಿಂದ ಹೊರಗಡೆ ಬಂದ ನಂತರ ಇಲ್ಲಿ ತಿಂಡಿಯ ವ್ಯವಸ್ಥೆ ಕೂಡ ಇತ್ತು.
ಈಗ ಸಮಯ ಸರಿಯಾಗಿ ಒಂದು 10:30 ಗಂಟೆ ಆಗಿದೆ ಸ್ನೇಹಿತರೆ. ನಾವೊಂದು 6:30 ಒಂದು 7 ಗಂಟೆ ಅಂದಾಜಿಗೆ ಗುಹೆ ಒಳಗಡೆ ಹೋದವರು ಒಂದು 9, 9:15 ಹೊತ್ತಿಗೆ ನಾವು ಗುಹೆಯಿಂದ ಹೊರಗಡೆ ಬಂದಿದ್ದೇವೆ. ಒಂದು ವರ್ಷದಿಂದ ಕಾದು ಕೂತದಕ್ಕೆ ಇವತ್ತು ಸಾರ್ಥಕ ಆಯಿತು ಅಂತ ಹೇಳ್ಬೋದು. ಇಲ್ಲಿಗೆ ಹೆಸರು ಪೊಸಡಿಗುಂಪೆ ಅಂತ ಹೇಳ್ತಾರೆ. ಇಲ್ಲಿರುವಂತಹ ಈ ತೀರ್ಥ ಬಾಗಿಲು, ತೀರ್ಥಸ್ಥಾನ, ಈ ಒಂದು ತೀರ್ಥಸ್ಥಾನಕ್ಕೆ ಒಂದು ವರ್ಷದಿಂದ ಕಾದು ಕೂತದ್ದೊಂದು ಇವತ್ತು ಸಾರ್ಥಕ ಆಯಿತು ಅಂತ ಹೇಳ್ಬೋದು ಸ್ನೇಹಿತರೆ. ಗುಹೆಯ ಒಳಗಡೆ ತುಂಬ ಅದ್ಭುತವಾಗಿದೆ. ಈ ವರ್ಷ ಭಕ್ತಾದಿಗಳು ಸ್ವಲ್ಪ ಕಡಿಮೆ ಸಂಖ್ಯೆಯಲ್ಲಿದ್ದರು. ಯಾಕೆ ಅಂತ ಹೇಳಿದರೆ ಈ ಊರಿನವರಿಗೆ ತುಂಬ ಜನರಿಗೆ ಸೂತಕ ಇತ್ತು. ಆದ್ದರಿಂದ ಸೂತಕದ ಸಮಯದಲ್ಲಿ ಸೂತಕ ಇರುವವರು ಯಾರು ಕೂಡ ಈ ಗುಹೆ ಒಳಗಡೆ ಬರುವುದಿಲ್ಲ. ಯಾಕೆಂದರೆ ಇದೊಂದು ಪವಿತ್ರ ತೀರ್ಥ ಸ್ನಾನ ಆಗಿದೆ, ಪವಿತ್ರ ಸ್ಥಳವಾಗಿದೆ. ಸೋಣದಲ್ಲಿ ಬರುವಂತಹ ಅಮಾವಾಸ್ಯೆ ದಿನ ಈ ಒಂದು ತೀರ್ಥ ಕ್ಷೇತ್ರ ಓಪನ್ ಆಗ್ತದೆ. ಅದ್ಭುತವಾಗಿರುವಂತಹ ಒಂದು ಅನುಭವ. ಆ ಗುಹೆ ಒಳಗಡೆ ಯಾವ ಥರ ಒಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳಿದರೆ, ಆ ಗುಹೆಯಿಂದ ಒಳಗಡೆ ಹೋಗುವಾಗ ಸ್ವಲ್ಪ ದೂರ ನಮಗೊಂದು ಬೆಳಕು ಕಾಣ್ತದೆ, ಅಂದರೆ ಹೊರಗಡೆ ಬೆಳಕು. ಮತ್ತು ಸ್ವಲ್ಪ ಎದುರುಗಡೆ ಹೋಗ್ತಾ ನೀರು ಸಿಗ್ತದೆ. ಸ್ವಲ್ಪ ಮೇಲೆಗಡೆ ನಾವು ಅಪ್ಪಲ್ಲಿ ಹೋಗಬೇಕು. ಫುಲ್ಲು ಸೇಡಿ ಮಣ್ಣಾಗಿರೋದ್ರಿಂದ ಯಾವುದೇ ಗ್ರಿಪ್ಪು ಸಿಗುವುದಿಲ್ಲ ನಮಗೆ, ಫುಲ್ಲು ಜಾರ್ತದೆ. ಆದರೂ ಕೂಡ ನಾವು ಅಪ್ಪಲ್ಲಿ ಕತ್ತಲೆ, ಫುಲ್ಲು ಕತ್ತಲೆ, ಎಂಥ ಬೆಳಕು ಎಂತ ಇಲ್ಲ. ಗೊತ್ತಿದ್ದವರು ಎದುರುಗಡೆಯಿಂದ ಹೋಗ್ತಾರೆ, ಅವರು ಕೂಡ ಹೋಗೋದು ಕತ್ತಲೆಯಲ್ಲಿ. ಸೊ ಒಂದು 2-3 ಕಡೆ ಏರಿಳಿತಗಳುಂಟು. ತೋರದವರು ಕೂಡ ಹೋಗ್ತಾರೆ, ಎಷ್ಟು ಸಪುರದವರು ಕೂಡ ಅದರ ಒಳಗಡೆ ಹೋಗ್ತಾರೆ. ಇಕ್ಕಟ್ಟಾಗಿರುವಂಥ ಒಂದು ಜಾಗ ಅದು. ಮೈಂಡ್ ಫುಲ್ ಕಾಮ್ ಆಗಿರ್ತದೆ. ಒಳಗಡೆ ಈಚೆ ಬನ್ನಿ ಆಚೆ ಬನ್ನಿ ಅಂತ ಹೇಳುವುದು ಮಾತ್ರ ನಮಗೆ ಗೊತ್ತಿರ್ತದೆ, ಬೇರೆ ಎಂತ ಕೂಡ ನಮಗೆ ಗೊತ್ತಿಲ್ಲ. ಮೊಬೈಲ್ ಇಲ್ಲ, ಲೈಟ್ ಇಲ್ಲ, ಎಂತ ಉಂಟು ಅಂತ ಗುಹೆ ಒಳಗಡೆ ಯಾವ ಥರ ಉಂಟು ಅಂತ ಹೇಳುವ ಇಮ್ಯಾಜಿನೇಷನ್ ಕೂಡ ಯಾರಿಗೂ ಇಲ್ಲ. ಲಾಸ್ಟಲ್ಲಿ ಒಂದು ಭಸ್ಮ ಉಂಟು. ಭಸ್ಮ, ವಿಭೂತಿ, ಅಂದರೆ ಪುಡಿ ಪುಡಿಯಾಗಿಯೂ ಇರ್ತದೆ, ದೊಡ್ಡ ದೊಡ್ಡ ಕಲ್ಲಲ್ಲಿ ಕೂಡ ಇರ್ತದೆ. ಆ ವಿಭೂತಿಯನ್ನು ನಾವು ಹಿಡಿದುಕೊಂಡು ಬರಬೇಕು. ಬೇರೆ ದಿನ ಯಾವುದೇ ಕಾರಣಕ್ಕೂ ಬರಬೇಡಿ ಸ್ನೇಹಿತರೆ. ನಮ್ಮ ಬಾಯರ್ ಗುಹೆಯ ಒಂದು ಅನುಭವ ಹೇಗಾಯಿತು ನಿಮಗೆ? ಒಳಗಡೆ ಹೋಗಿ ಬಂದೆವು. ಅದರಲ್ಲೂ ಕೂಡ ಇವರು ನಮ್ಮ ಸ್ವಸ್ತಿಕನ್ನ ಗುಹೆ ಒಳಗಡೆ ಬಿದ್ದಿದ್ದಾರೆ. ಬಿದ್ದು ಕತ್ತಲೆಯಲ್ಲಿ ಎಲ್ಲಿಗೆ ಬಿದ್ದು ಹೋಗಿದ್ದಾರೆ ಅಂತ ಗೊತ್ತಿಲ್ಲ. ಅದರಲ್ಲಿ ಕೂಡ ರಿಟರ್ನ್ ಬರುವಾಗ ಇವರು ಬಿದ್ದ ನಮಗೆ ಸೌಂಡು ಮಾತ್ರ ಗೊತ್ತಾಗುದು. ಇವರು ಹೇಗೆ ಬಿದ್ದಿದ್ದಾರೆ, ತಲೆ ಕೆಳಗಾಗಿ ಬಿದ್ದಿದ್ದಾರಾ ಅಥವಾ ಇದ್ದಾರಾ ಅಂತ ನಮಗೆ ಗೊತ್ತಿಲ್ಲ. ಎಕ್ಸ್ಪೀರಿಯನ್ಸ್
ಬಿದ್ದ ಮೂಮೆಂಟ್ ಒಂದು ನನ್ನ ಬಾಡಿ ವೆಯ್ಟ್ ಸ್ವಲ್ಪ ಜಾಸ್ತಿ, ಮತ್ತೆ ಅಲ್ಲಿ ಶೇಡಿ ಮಣ್ಣು, ಆ ನೀರಿನ ಪಸೆಗೆ ಎಲ್ಲ ಇದಾಗುವಾಗ ಅದು ಒಂದು ಗ್ರೀಸಿನ ಥರ, ಗ್ರೀಸ್ ಹಾಕಿದ್ರೆ ಹೇಗೆ ಜಾರ್ತೇವೆ ನೋಡಿ, ಅದೇ ನನಗೆ ಜಾರುವಾಗ ಎಂತ ಅಷ್ಟು ನೋವು ಎಂತ ಗೊತ್ತಾಗ್ಲಿಲ್ಲ.
ಗ್ರೀಸ್ ಅಂತ ಸೇಡಿ ಮಣ್ಣು
ಅಂದರೆ ಸೇಡಿ ಮಣ್ಣು ಸಹ ಮತ್ತೆ ಒಳ್ಳೆ ಇದಿತ್ತು, ಸ್ಮೂತ್ ಟೈಪ್ ಇತ್ತು, ಗೊತ್ತಾಗ್ಲಿಲ್ಲ.
ತಾಗುವಂಥದ್ದು ಅಷ್ಟು ಶಾರ್ಪಾಗಿ ಅಂತ ಇಲ್ಲ.
ತಾಗುವಂಥದ್ದು ಎಂತ ತಾಗ್ಲಿಲ್ಲ. ನಾನು ಹೇಳುದು ಈಗ ನಾನು ಎಂತ ಗೊತ್ತಾ, ನನ್ನ ಎದುರುಗಡೆ ಒಂದು 3 ಜನ ಇದ್ರು. ಜನರು ಮಾತಾಡುದು ಕೇಳಿತು, ಸುಯಿ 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 ಅಂತ. ಜಾರಿಕೊಂಡು ಹೋಗ್ತಾ ಇದ್ದೇನೆ, ಹೋಗಿ ತಲುಪುವಾಗ ಒಂದು ಭಟ್ರು ಸಿಕ್ಕಿದ್ರು, ಅವರ ಕಾಲು ಹಿಡ್ಕೊಂಡು ಇಂದು ಏರು ಇಂದು ಏರು ಅಂತ ಕೇಳ್ತಾ ಇದ್ದೆ.
ಒಂದು ಏರೊಂಜಿ ಹೊಸ ಜನ ಒಲ್ಪರ್ತು.
ಹೊಸ ಜನ ಹೊಲ್ಪಡ್ದು ಹತ್ತು ನಿಂದು ಏರು ನಾನು ಬತ್ತು ನನ್ನ ಚೂರು ಸ್ಪೀಡ್ ಅರ್ಜೆಂಟ್ ಇತ್ತು ನಾನು.
ಅಂದರೆ ಅಲ್ಲಿ ಎಷ್ಟು ಪರಿಚಯವಾದವರು ಇದ್ದರೂ ಕೂಡ ಆ ಕತ್ತಲೆಯಲ್ಲಿ ಯಾರ ಮುಖನೂ ಕಾಣೋದಿಲ್ಲ. ಅಟ್ಲೀಸ್ಟ್ ಒಂದು ಹಣತೆ ದೀಪ ಕೂಡ ಇಲ್ಲ ಅಲ್ಲಿ. ಅದೊಂದು ಭಯಂಕರ ಎಕ್ಸ್ಪೀರಿಯನ್ಸ್. ಹಾಗೆ ಸಡನ್ನಾಗಿ ಬಂದು ಮೈಗೆ ಯಾರೋ ಬಿದ್ದರು ಅಂತ ಹೇಳುವಾಗ ಯಾರು ಬಂದದ್ದು, ಎಲ್ಲಿಂದ ಬಂದದ್ದು ಅಂತ ಒಂದು ಗಾಬರಿ ಆಗ್ತದೆ.
ಸಂಬಂಧಿಕರ ಮನೆ ಉಂಟು ಅಲ್ಲಿ, ನನಗೆ ಆದರೆ ಗೊತ್ತಿರಲಿಲ್ಲ ಆ ಜಾಗ, ನನಗೆ ಗೊತ್ತಾದದ್ದು ನಿನ್ನೆ ಅಲ್ಲಿ ಅಂತ ಪ್ಲೇಸ್ ಉಂಟು ಅಂತೇಳಿ.
ಅಂದರೆ ಬಾಯರಿಗೆ ಇವರು ಬರ್ತಾ ಇರ್ತಾರೆ, ಆದರೆ ಬಾಯರಲ್ಲಿ ಒಂದು ಗುಹೆ ಉಂಟು ನಿನ್ನೆ ಒಂದು ಫೀಲ್ ಆಯ್ತು.
ಹೌದು, ಅದು ನಮ್ಮ ಅವರ ಸಂಬಂಧಿಕರ ಮನೆಗೆ ತುಂಬ ಹತ್ತಿರ, ಆದರೆ ಅದು ನಮಗೆ ಗೊತ್ತಿರಲಿಲ್ಲ.
ನಾನು ಹಿಂದೆ ಇದ್ದೆ, ನನ್ನ ಹಿಂದೆ ನೀವಿದ್ರಿ, ನನ್ನ ಹಿಂದೆ ಅಂತ ನೀವು ಬಿದ್ದದ್ದು ಎಲ್ಲರಿಗಿಂತ ಮೊದಲು ಹೋಗಿ ನೀವು ತಲುಪಿದ್ದೀರಿ.
ಹೌದು, ಒಂದು ಹಲಸಿನಕಾಯಿ ಉರುಳಿ ಹೋದಾಗೆ ಆಯ್ತಾ ಅಂತಲ್ಲ, ನಗಡುದು ಕೇಳ್ತಾ ಇತ್ತು ನಂಗೆ ಕೆಳಗೆ ಎತ್ತಿ ಆದ್ಮೇಲೆ
ಎಂತ ಮಾಡುದು ಮತ್ತೆ ಆ ಕತ್ತಲೆಯಲ್ಲಿ, ಎಂತ ಆಗ್ಲಿಕ್ಕಿಲ್ಲ ಅಂತ ನಮಗೆ ಧೈರ್ಯ ಇತ್ತು. ಅದರ ಒಂದು ಖುಷಿಯದ್ದು ಎಂತ ಅಂತ ಹೇಳಿದರೆ, ನಮ್ಮ ದೀಕ್ಷಿತನ್ನ ನಾನು ಬರುವುದಿಲ್ಲ ಗುಹೆ ಒಳಗಡೆ ಸ್ಟಾರ್ಟಿಂಗಲ್ಲಿ.
ಸ್ಟಾರ್ಟಿಂಗಲ್ಲಿ.
ನಾವು
ಮತ್ತೆ ಎಲ್ಲರೂ ಹೇಳಿ ಹೇಳಿ ಕರ್ಕೊಂಡು ಹೋದ ಲಾಸ್ಟಿಗೆ ಒಳ್ಳೆ ಫಾಸ್ಟ್ ಇದ್ದದ್ದು ಅವರೇ, ಹುಷಾರಿದ್ದದ್ದು ಅವರೇ.
ಅವರಿದ್ದದ್ದು ಸ್ಟಾರ್ಟಿಂಗಲ್ಲಿ ನಾವು ಗುಹೆ ಒಳಗಡೆ ಎಂಟ್ರಿ ಆಗುವಾಗ ಸ್ವಲ್ಪ ಅಲ್ಲಿ ನೀರುಂಟಲ್ಲ, ಆ ನೀರು ಮತ್ತು ಕತ್ತಲೆಗೆ ಹೆದರಿದ್ದಾರೆ. ನಾನು ಬರುವುದಿಲ್ಲ ಅಂತ ಕೂತವರು ಕೂತೇ ಬಾಕಿ. ನಾನು ಎದುರಿಂದ ಹೇಳ್ದದ್ದು, ನೀವು ಹಿಂದೆಯಿಂದ ದೂಡಿದ್ದು. ಮತ್ತೆ ನಿಮಗೆ ಹೇಗಾಯಿತು ಎಕ್ಸ್ಪೀರಿಯನ್ಸ್?
ಅದೇ ನೀವು ಹೇಳಿದ ರೀತಿ ನೋಡುವಾಗ ಅಲ್ಲಿ ಜೀವ
ನಾನು ಫೋನ್ ಮಾಡುವಾಗ ಹೇಳುದು, ನನಗಿನ್ನು ಮದುವೆ ಆಗಲಿಲ್ಲ, ನಾನು ಗುಹೆ ಒಳಗಡೆ ಬರುವುದಿಲ್ಲ ಅಂತ.
ಅಂದರೆ ಅಲ್ಲಿ ಜಾರಿದರೆ ಸಿಗುವುದಿಲ್ಲ, ಲೈಟಿನ ಎಂಥ ವ್ಯವಸ್ಥೆ ಇರುವುದಿಲ್ಲ. ಹಾಗಾಗಿ ನಮಗೆ ಸಹ ಭಯ ಹುಟ್ಟಿತ್ತು, ಏನು ಮಾಡೋದಂತ ಗೊತ್ತಾಗಲಿಲ್ಲ. ಹಾಗೆ ನಾನು ರಿಟರ್ನ್ ಬರ್ತೇನೆ ಅಂತ ಹೇಳಿದೆ, ಇವರು ಬಿಡಲಿಲ್ಲ, ಹಿಂದೆಯಿಂದ ಮುಂದೆಯಿಂದ ಹಿಡ್ಕೊಂಡು ಸೀದಾ ಕರ್ಕೊಂಡು ಹೋದರು ಒಳಗಡೆ.
ಹೋದದೊಂದು ವರ್ತ್ ಅಂತ ಆಯ್ತಲ್ಲ ನಿಮಗೆ?
ಹೌದು.
ಅಂದರೆ ಜೀವಮಾನದಲ್ಲಿ ಇಂಥ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆಯಾ
ಅಬ್ಬಾ ಇಲ್ಲಪ್ಪ.
ಯಾವತ್ತಾದರೂ?
ನಾನೊಮ್ಮೆ ನೆಲ್ಲಿ ತೀರ್ಥಕ್ಕೆ ಹೋಗಿದ್ದೇನೆ, ಆದರೆ ಅಲ್ಲಿ ಈಗೆಲ್ಲ ಎಂತೆಲ್ಲ ಬಾರಿ ಆರಾಮುಂಟು.
ಇಲ್ಲ, ಆರಾಮ ಉಂಟು ಅಲ್ಲಿ. ಅಂದರೆ ಅಲ್ಲಿ ನಮಗೆ ಯಾವ ದಾರಿಯಲ್ಲಿ ಹೋಗ್ತಾ ಇದ್ದೇವೆ ಅಂತ ಗೊತ್ತಾಗ್ತದೆ.
ಹ್ಞೂ
ಇಲ್ಲಿ ದಾರಿ, ಇಲ್ಲಿ ಗುಡ್ಡೆ ಉಂಟಾ ಅಥವಾ ಲೆವೆಲ್ ಉಂಟಾ, ಆ ಒಂದು ಪೈಪಿನಾಗಿತ್ತಲ್ಲ ಅಲ್ಲಿ ಒಳಗಡೆ, ಅದು ನಮಗೆ ಒಬ್ಬನಿಗೆ ಮಾತ್ರ ಹೋಗಲಿಕ್ಕೆ ಸಾಧ್ಯ.
ಹ್ಞೂ.
ನಮಗೊಂದು ಕಲ್ಪನೆ ಕೂಡ ಇಲ್ಲ ಅಂತ ಇದ್ರ ಒಳಗಡೆ ಯಾವ ಥರ ಉಂಟು ಅಂತ.
ಆದರೆ 1.5 ಗಂಟೆ ಅಲ್ಲಿ ಒಳಗಿದ್ವಿ. ಆದರೆ ಹೊರಗಡೆ ಗುಡ್ಡೆಗೆ ಹತ್ತುವಾಗಲೇ ಆಗುದಿಲ್ಲ, ಆದರೆ ಗುಹೆಯೊಳಗೆ 1.5 ಗಂಟೆ ಇರುವುದಂದರೆ ಅದು.
ಭಯಂಕರ ವಿಶೇಷ.
ಹೌದು.
7:30ಗೆ ಹೋದವರು 9, 9:15 ಆಗಿದೆ ನಾವು ಹೊರಗಡೆ ಬರುವಾಗ.
ಅಂದರೆ ಅಲ್ಲಿ ಸ್ವಲ್ಪ ಸಹ ಗಾಳಿ ಅಂತ ಇಲ್ಲ, ಆದರೂ ಆಕ್ಸಿಜನ್ ಅಂತ ಸ್ವಲ್ಪ ಕಡಿಮೆ ಅಂತ ಹೇಳ್ತಾರೆ. ಆದರೆ ನಮಗೆ ಅಷ್ಟೊಂದು ಗೊತ್ತಾಗಲಿಲ್ಲ ಅದರ ಒಳಗಡೆ.
ಅದು ಜನ ಜಾಸ್ತಿ ಆದರೆ ಆಕ್ಸಿಜನ್ ಸ್ವಲ್ಪ ಕಡಿಮೆ ಸಿಗ್ತದೆ. ನಾವೊಂದು ಬ್ಯಾಚಲ್ಲಿ ಜಾಸ್ತಿ ಜನ ಇರಲಿಲ್ಲ, ಹಾಗೆ ನಮಗೆ ಗೊತ್ತಾಗಲಿಲ್ಲ.
5 ಜನ ಇದ್ದಷ್ಟೇ.
ಇನ್ನೊಂದು ವಿಷಯ ಎಂತ ಅಂತ ಹೇಳಿದರೆ, ನಾವು ಗುಹೆಯಿಂದ ಸ್ವಲ್ಪ ಒಳಗಡೆ ಎಂಟ್ರಿಯಾಗಿ ಸ್ವಲ್ಪ ದೂರ ಹೋಗಿ ಮೇಲೆ ಒಂದು ಅಪ್ಪು ಸಿಗ್ತದೆ. ಆ ಅಪ್ಪಲ್ಲಿ ನಾವು ಕೂತ್ಕೊಂಡೆವು. ಕೂತ್ಕೊಳ್ಳುವಾಗ ಫುಲ್ಲು ನಮಗೆ ಒಂದು ಉಸಿರು ಕಟ್ಟಿದಾಗೆ ಒಂದು ಅನುಭವ ಆಗ್ತದೆ. ಮೈಯೆಲ್ಲ ಬಿಸಿಯಾದ ತಕ್ಷಣ ಒಂದು ಸ್ವಲ್ಪ ಉಸಿರು ಕಟ್ಟಿದಾಗೆ ಆಗ್ತದೆ. ಇವತ್ತಿನ ಬಾಯರ್ ಗುಹೆಯ ವಿಡಿಯೋ ನಿಮಗೆಲ್ಲರಿಗೂ ಒಂದು ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಆನ್ ಮಾಡಿ ಸ್ನೇಹಿತರೆ. ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಪ್ರಕೃತಿಯನ್ನು ಉಳಿಸಿ ಸ್ನೇಹಿತರೆ. ಪ್ರಕೃತಿಯನ್ನು ಹಾಳು ಮಾಡೋದಾಗಲಿ, ದುಸ್ಸಾಹಸ ಮಾಡೋದಾಗಲಿ ಯಾರು ಕೂಡ ಮಾಡೋದು ಬೇಡ.